ಹಲೋ ಎಲ್ರಿಗೂ ನಮಸ್ಕಾರ, welcome to my YouTube channel. ಹಾಗೆ ಇವತ್ತು ಹಸ್ಬೆಂಡ್ ಮನೆಗೆ ಬಂದು ನಾನು ಆಲ್ರೆಡಿ ಎರಡು ದಿನ ಆಗೋಯ್ತು. ನಾನು ಒಂದು ಲಾಗ್ನು ಶೂಟೇ ಮಾಡಿರಲಿಲ್ಲ, ಯಾಕಂದರೆ ತುಂಬಾ ಕೆಲಸ ಇತ್ತು. ಅದಕ್ಕೋಸ್ಕರ ಇವತ್ತು ನಿಮ್ಮ ಜೊತೆ ಏನೋ ಒಂದು ಹೇಳ್ಕೋಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ಲಾಗ್ನ ಶೂಟ್ ಮಾಡ್ಕೊಳ್ತಿದ್ದೀನಿ. ಒಂದು ಖುಷಿಯಾದ ವಿಚಾರ ನಿಮ್ಮ ಜೊತೆ ನಾನು ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದು ನೆಕ್ಸ್ಟ್ ಸ್ಟೆಪ್ ಅನ್ನೋದಕ್ಕೆ ಒಂದು ಹೆಜ್ಜೆನ ಇಟ್ಟಿದ್ದೀನಿ. ಅದಕ್ಕೆಲ್ಲದಕ್ಕೂ ಕೂಡ ನಿಮ್ಮ ಬೆಂಬಲ ಬೇಕು, ನಿಮ್ಮ ಸಹಕಾರ ಬೇಕು, ನಿಮ್ಮ ಪ್ರೀತಿ ಬೇಕು. ಅದಕ್ಕೋಸ್ಕರ ಈ ವಿಡಿಯೋನ ನಾನು ಇವತ್ತು ಆ್ಯಕ್ಚುಲಿ ಮಧ್ಯಾಹ್ನದಿಂದ ಶೂಟ್ ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆನೆ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಸ್ವಲ್ಪ ಕೆಲಸ ಎಲ್ಲ ಜಾಸ್ತಿ ಆಗೋಯ್ತು. ಇನ್ನೂ ಕೆಲಸಗಳು ಮುಗ್ದಿಲ್ಲ, ಇನ್ನೂ ನಡೀತಾನೇ ಇದೆ ಕೆಲಸಗಳು. ಅದು ಇದೇ ಥರ ಮಾಡ್ತಾ ಹೋಗ್ಬಿಟ್ರೆ ನಿಮ್ಮ ಜೊತೆ ಶೇರಿಂಗ್ ಆಗೋಷ್ಟರಲ್ಲಿ ಅದನ್ನು ನಾನು ಇಂಪ್ಲಿಮೆಂಟ್ ಮಾಡಿಬಿಟ್ಟಿರ್ತೀನಿ ಅಂತ ಅನಿಸ್ತು. ಅದಕ್ಕೋಸ್ಕರ ಇಲ್ಲ ಏನಾದರೂ ಸರಿನಾ, ಅದೊಂದು ಐದು ನಿಮಿಷ ಆಗುತ್ತಾ ಹತ್ತು ನಿಮಿಷ ಆಗುತ್ತಾ ವೀಡಿಯೋ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಶೂಟ್ ಮಾಡ್ಕೊಳ್ತಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ಕೆಲಸಗಳಿದೆ. ಸ್ವಲ್ಪ ಬೆಳಗ್ಗೆನೇ ಎಲ್ಲ ಕೆಲಸನೂ ಮುಗಿಸ್ಕೊಬಿಟ್ಟೆ, ತಿಂಡಿ ಅಡುಗೆ ಎಲ್ಲನೂ ಒಟ್ಟಿಗೆ ಮಾಡಿ ಮುಗಿಸ್ಕೊಬಿಟ್ಟೆ. ಇನ್ನು ಇಲ್ಲಿ ಸ್ವಲ್ಪ ದಿನಸಿ ದಿನಸಿ ಐಟಮ್ಸ್ಗಳಿದೆ. ಇದೆಲ್ಲ ಒಂದು ಬಾಕ್ಸ್ ಫುಲ್ಲು ದಿನಸಿ ಐಟಮ್ಸ್ ತಂದಿದ್ದೀನಿ. ಇದನ್ನೆಲ್ಲ ಜೋಡಿಸ್ಬೇಕು. ಇನ್ನೂ ಬಾಕ್ಸ್ ಎಲ್ಲ ಫುಲ್ಲು ಖಾಲಿಯಾಗಿದೆ, ಎಲ್ಲನೂ ಜೋಡಿಸ್ಬೇಕು. ಎಷ್ಟೋ ದಿನ ಆಯ್ತಲ್ವ ನೀವು ನನ್ನ ಕಿಚನ್ ನೋಡಿ. ಆದಷ್ಟು ನಾನು ಎಲ್ಲ ವೀಡಿಯೋಸ್ನು ಇಲ್ಲೇ ಮಾಡ್ತಾ ಇದ್ದಿದ್ದು ಕಿಚನಲ್ಲಿ. ನಾನೇ ಕಿಚನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೆ. ಇವಾಗ ಏನೋ ಒಂಥರ ನೋಡ್ಬಿಟ್ಟು ಒಂಥರ ನನಗೆ ಖುಷಿ ಆಯಿತು. ಬಟ್ ಒಂದು ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆಲ್ಲ ಏನು ಬೇಕು ಎಲ್ಲನೂ ತರಿಸ್ತಾ ಇದ್ದೀನಿ. ಇನ್ನು ಸ್ವಲ್ಪ ದಿನ ಆಗುತ್ತೆ ಕಿಚನ್ ಮೇಕ್ ಓವರ್ ಮಾಡೋಕ್ಕೆ, ಯಾಕಂದರೆ ಇವಾಗ ಸ್ವಲ್ಪ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಈ ದಿನಸಿ ಎಲ್ಲನೂ ನಾನು ಜೋಡಿಸ್ಕೊಬಿಡ್ತೀನಿ. ಆಮೇಲೆ ನೆಕ್ಸ್ಟು ಒಂದು ಆ ವಿಚಾರ ಏನು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನು ಗೊತ್ತಾ, ಒಂದು ಹಬ್ಬ ಇದೆ ನಮ್ಮೂರಲ್ಲಿ, ಅದಕ್ಕೋಸ್ಕರ ಅಂತ ಒಂದು ಆ ಮೇಕೆ ಆ ಮೇಕೆನ ತಂದ್ಬಿಟ್ಟಿದೀವಿ, ಆಡು ಆಡನ್ನ ತಂದ್ಬಿಟ್ಟಿದೀವಿ. ಅದಂತೂ ಯಾರಿಲ್ಲ ಅಂತಂದ್ರೆ ಈ ಥರ ಬಡ್ಕೊಳಕ್ ಸ್ಟಾರ್ಟ್ ಮಾಡುತ್ತೆ. ಬೇಕಾದ್ರೆ ನೈಟ್ ಎಲ್ಲ ಬಡ್ಕೊಳ್ತಾನೆ ಇರುತ್ತೆ. ಅದಿದ್ರೆ ಯಾರು ಒಬ್ರು ಇರ್ಬೇಕು, ಹಂಗಾದ್ರೆ ಮಾತ್ರ ಸೈಲೆಂಟ್ ಆಗಿರುತ್ತೆ ಅಷ್ಟೇನೆ. ಇಲ್ಲಾಂದ್ರೆ ಈ ತರ ಮೇ ಮೇ ಅಂತ ಅಂತಾನೆ ಇರುತ್ತೆ. ನನಗೂ ಒಂಥರ ಒಂದೊಂದ್ಸಲ ಅನ್ಸುತ್ತೆ, ಬಾಯಿ ನುಯ್ಯಲ್ವಾ ಇದಕ್ಕೆ ಅಂತ ಅಂದ್ಬಿಟ್ಟು. ಇವಾಗ ಏನಾದ್ರು ವಿಂಡೋ ಓಪನ್ ಮಾಡಿ ಒಂದ್ ಸ್ವಲ್ಪ ಅದ್ರ ಮುಖ ನೋಡಿದ್ರೆ ಸಾಕು, ಒಂದ್ ಎರಡು ನಿಮಿಷ ಸುಮ್ಮನಿರುತ್ತೆ. ಮತ್ತೆ ಫೇಸ್ ನೋಡ್ಲಿಲ್ಲ ಅಂತಂದ್ರೆ ಮತ್ತೆ ಬಡ್ಕೊಳಕ್ ಸ್ಟಾರ್ಟ್ ಮಾಡುತ್ತೆ. ನಮ್ಮ ಮಾವ ಎಲ್ಲ ಹೊರಗಡೆ ಹೊಂಟೋಗ್ಬಿಟ್ಟಿರ್ಬೇಕು, ಅವಾಗ್ಲೂ ಅವ್ರು ಅಲ್ಲೇ ಇರ್ತಾ ಇದ್ರು, ಹಿಂದೆಗಡೆನೇನೆ ಹೊರಗಡೆ ಹೋಗಿರ್ಬೇಕು. ಅದಕ್ಕೆ ಅವಾಗಿಂದ ಕಂಟಿನ್ಯೂಸ್ ಆಗಿ ಅರ್ಧ ಗಂಟೆಯಿಂದನೂ ಬಡ್ಕೊಳ್ತಿದೆ. ಅದು ನೋಡಿದಾಗೆಲ್ಲ ಅನ್ಕೊಳ್ತಿದ್ದೆ, ನಿಜ ನಾನು ಈ ವಿಡಿಯೋ ಮಾಡೋಕ್ಕಾಗುತ್ತಾ ಇದ್ರು ಸೌಂಡಲ್ಲಿ ಅಂತಂದ್ಬಿಟ್ಟು. ಅದು ಯಾವಾಗಲೂ ನಿಜ ಅಂತ ಅದು ಬಾಯಿ ಬಾಯಿ ಮಾತ್ರ ಮುಚ್ಚಲ್ಲ. ಅದಕ್ಕೆ ಸರಿ ನಾನು ವಿಡಿಯೋ ನಾನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೀನಿ. ನಾನು ಎಷ್ಟೊತ್ತಿಂದ ನೋಡ್ತಾ ಇದ್ದೀನಿ ಗೊತ್ತಾ, ಅದು ಬಡ್ಕೊಳ್ತಾನೆ ಐತೆ. ಮತ್ತು ಅದಕ್ಕೆ ಬೇಜಾರಾಯ್ತಲ್ವೇನೋ, ಬಾಯಿ ನೋವು ಬಂದಿಲ್ವೇನೋ. ಅಂದ್ರೆ ಅದನ್ನೆಲ್ಲ ಸಂತೆಲಲ್ವ ನಾವು ತಂದಿದ್ದು, ಅಪ್ಪ ಎಳೆಯಕ್ಕೆ ಐತಲ್ಲ ಇದು, ಅದು ನಾವು ಸಂತೆಲಲ್ವ ತಂದಿದ್ದು. ಅದು ಅದ್ರ ಫ್ರೆಂಡ್ಸ್ ಜೊತೆಗೆಲ್ಲ ಇತ್ತು, ಇವಾಗ ಒಂಟಿ ಆಗ್ಬಿಟ್ಟಿದೆ. ಅದಕ್ಕೆ ಏನಾದ್ರು ಹಸುಗಳೆಲ್ಲ ಬಂತು ಅಂತಂದ್ರೆ ಅದ್ರ ಜೊತೆಗಿತ್ತು ಅಂತಂದ್ರೆ ಅದು ಏನು ಬಡ್ಕೊಳ್ಳಲ್ಲ, ಆರಾಮಾಗಿರುತ್ತೆ. ಅದರ ಜೊತೆಗಿತ್ತು ಅಂತಂದ್ರೆ, ಇಲ್ಲ ನಾವೇ ಯಾರಾದ್ರೂ ಹೋಗಿ ಅದ್ರ ಪಕ್ಕ ಕುತ್ಕೊಂಡ್ವಿ ಅಂತಂದ್ರೂ ಆರಾಮಾಗಿರುತ್ತೆ. ಯಾರು ಇಲ್ಲ ಅಂತಂದ್ರೆ ಈ ತರ ನಿಮ್ಗೆ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಕೇಳಿಸ್ತಿರ್ಬೋದು ಅಂತ ಅನ್ಕೊಳ್ತೀನಿ. ವಾಯ್ಸ್ ಇದ್ರೆ ಬಡ್ಕೊಳಕ್ ಸ್ಟಾರ್ಟ್ ಮಾಡ್ತಿರುತ್ತದು.
ನಿನ್ನೆ ಸಂಜೆನೆ ಹೋಗಿ ಇಷ್ಟೊಂದು ಐಟಮ್ಸ್ನೆಲ್ಲ ತಂದ್ಬಿಟ್ಟೆ. ಬಟ್ ನಿನ್ನೆ ಬರೋದೇ ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ನನಗೆ ಜೋಡ್ಸೋಕ್ಕೆ ಆಗಲಿಲ್ಲ. ಮತ್ತೆ ಜೋಡಿಸ್ಲಿಲ್ಲ ಅಂತಂದ್ರೆ ಇದರಲ್ಲಿ ಒಂದೊಂದು ಒಂದೊಂದು ಇವಾಗ ಬೆಳಿಗ್ಗೆ ಬೇಳೆ ಬೇಕು ಅಂತ ತಗೊಂಡು ಅದನ್ನು ಸುರಿಲಿಲ್ಲ, ಯಾಕಂದ್ರೆ ಬಾಕ್ಸಿನ ವಾಶ್ ಮಾಡಿರ್ಲಿಲ್ವಲ್ಲ ಅಂತಂದ್ಬಿಟ್ಟು ಹಂಗೆ ಇಟ್ಬಿಟ್ಟು ಹಿಂಗೆ ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇವಾಗ ಫ್ರೀ ಮಾಡ್ಕೊಂಡು ಜೋಡಿಸ್ಬಿಡೋಣ ಅಂತ ಅಂದ್ಬಿಟ್ಟು ಜೋಡಿಸ್ತಿದ್ದೀನಿ. ನಮ್ಮ ಅತ್ತೆ ಮಾವ ಇದ್ರಲ್ಲ, ಅವ್ರು ಹೆಂಗೆ ಅಂತಂದ್ರೆ ಅವ್ರಿಗೆ ಇಲ್ಲೇ ಅಂಗಡಿ ಪರಿಚಯ ಇದೆ, ಅವರಿಗೆ ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ಹೋಗಿ ತಗೊಬರ್ತಾರೆ. ನಾನಿಲ್ಲಿ ಯಾವುದೇ ರೀತಿ ಅಂಗಡಿಗಳಿಗೆ ಹೋಗಲ್ಲ ಅಲ್ವಾ, ಒಂದೇ ಸಲ ಯಾವ್ದಾರ ಶಾಪ್ಗೆ ಹೋಗ್ಬಿಟ್ಟು ಏನೇನು ಬೇಕು ಅಂತೆಲ್ಲ ತಂದ್ಬಿಡ್ತೀನಿ. ನಮ್ಮ ಮನೇಲಿ ಬೇಗ ಖಾಲಿ ಆಗೋದು ಅಂದರೆ ಈ ವಾಷಿಂಗ್ ಮಿಷಿನ್ ಲಿಕ್ವಿಡೆ. ಇತ್ತೀಚೆಗೆ ಸ್ವಲ್ಪ ಸರ್ಫ್ ಹಾಕೋದು ಬಿಟ್ಬಿಟ್ಟಿದ್ವಿ ವಾಷಿಂಗ್ ಮಿಷಿನ್ಗೆ. ಹೆಂಗೆ ಅಂತಂದರೆ ಸ್ವಲ್ಪ ಆ ವೈಟ್ ವೈಟ್ ಪ್ಯಾಚಸ್ ಆಗುತ್ತೆ ಬಟ್ಟೆ ಬಟ್ಟೆ ಮೇಲೆಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಬರೀ ಲಿಕ್ವಿಡ್ನೇ ಹಾಕು, ಇನ್ನು ಸರ್ಫೆಲ್ಲ ಸರ್ಫೆಲ್ಲ ಯೂಸ್ ಮಾಡಬೇಡ ಅಂತಂದರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಅದು ಅಲ್ಲದೇನೆ ಫ್ರಂಟ್ ಲೋಡ್ ಸರ್ಫ್ ಅಂತೂ ಕೇಳಂಗೆ ಇಲ್ಲ. ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಈ ಥರ ಆಗೋಗಿದೆ ಒನ್ ಮಂತ್ ಕೆ ಜಿಗೇನೆ. ನನಗೇನು ಒಬ್ಬರು ಶಾಕ್ ಆಗೋಯ್ತು, ಅದ್ರ ಬದಲು ಈ ಲಿಕ್ವಿಡ್ನೇ ಜಾಸ್ತಿ ಹಾಕ್ಬೋದು ಅಂತ ಅಂದ್ಕೊಂಡೆ. ಆಮೇಲೆ ನಮ್ಮನೇಲಿ ಆ ಥರ ಈ ಥರ ಸರ್ಪೆಲ್ಲ ಹಾಕಂಗಿಲ್ಲ. ಆ ಫ್ರಂಟ್ ಲೋಡ್ ಅಂದರೆ ಫ್ರಂಟ್ ಲೋಡ್ದೇ ಹಾಕ್ಬೇಕು. ಈಗ ಸರ್ಫ್ ಎಕ್ಸೆಲ್ ಎಲ್ಲ ಯೂಸ್ ಮಾಡ್ತೀನಿ, ಅದೆಲ್ಲ ಹಾಕಂಗಿಲ್ಲ. ಏರಿಯಲ್ದು ಫ್ರಂಟ್ ಲೋಡೇ ತಗೋಬೇಕು. ಅದಕ್ಕೆ ನಾನು ಅಂತಿರ್ತೀನಿ ಅವರಿಗೆ, ವಾಷಿಂಗ್ ಮಿಷಿನ್ಗೆ ನೀವೇನಾದ್ರು ಸರ್ಫ್ ಎಕ್ಸೆಲ್ ಸರ್ಫ್ ಹಾಕ್ತಿದ್ದೀರಾ ಅಂತ ಗೊತ್ತಾಗುತ್ತಾ, ಇಲ್ಲ ಏರಿಯಲ್ ಸರ್ಫ್ ಹಾಕ್ತಿದ್ದೀರಾ ಅಂತ ಗೊತ್ತಾಗುತ್ತಾ ಅಂತ. ಅದಕ್ಕೆ ಅದೆಲ್ಲ ನಂಗೆ ಗೊತ್ತಿಲ್ಲ ಕಣಮ್ಮ, ಅದೇ ಸರ್ಫ್ ಹಾಕಬೇಕು ಅಂತಿರ್ತಾರೆ ಅವರು. ಎಲ್ಲದು ಬಟ್ಟೆಗೂ ಕೂಡ ನೀಟಾಗಿ ಕರೆಕ್ಟ್ ಆಗ್ತಿರ್ಲಿಲ್ಲ. ಅದಕ್ಕೆ ಅದು ಬೇಡಕ್ಕೆ ಬೇಡ, ಇನ್ನು ಲಿಕ್ವಿಡ್ನೇ ಹಾಕೋಣ ಜಾಸ್ತಿ ಅಂತ ಅಂದ್ಬಿಟ್ಟು ಲಿಕ್ವಿಡೇ ತಂದ್ಬಿಟ್ಟೆ. ನಾನು ಯೂಸ್ ಮಾಡೋದು ಸಾಮಾನ್ಯವಾಗಿ ಮಾಮೂಲಿ ಕೊಬ್ಬರಿ ಎಣ್ಣೆನೇ. ಬಟ್ ಎಕ್ಸ್ಟ್ರಾ ಏನಾದರೂ ಬೋಂಡಾ ಬಜ್ಜಿ ಇಲ್ಲಾಂದ್ರೆ ಕಬಾಬ್ ಏನಾರ ಮಾಡ್ತೀವಿ ಅಂತಂದ್ರೆ ಇರ್ಲಿ ಅಂತಂದ್ಬಿಟ್ಟು ಸನ್ಪ್ಯೂರ್ ಆಯಿಲು ತಗೊಬಂದೆ. ಇದನ್ನೆಲ್ಲ ಏನಿಲ್ಲ, ಇಲ್ಲಿ ಕೆಳಗಡೆ ಸ್ಟೋರೇಜ್ ಬಾಕ್ಸ್ ಇದೆ. ಇದನ್ನೆಲ್ಲ ಇವಾಗಲೇ ಅಂತೂ ಯೂಸ್ ಮಾಡಲ್ಲ ನಾನು. ಕರೆಕ್ಟಾಗಿ ಒಂದು ತಿಂಗಳು ಒಂದುವರೆ ತಿಂಗಳು ಆಗಂಗೆ ಐಟಮ್ ಎಲ್ಲ ತಂದ್ಬಿಡ್ತೀನಿ. ಅದಕ್ಕೆ ನಮ್ಮ ಮನೆಯವ್ರು ಅಂತಿರ್ತಾರೆ, ನೀನು ಕರ್ಕೊಂಡೋದ್ರೆ ಬಿಲ್ ಜಾಸ್ತಿ ಅಂತ. ಸುಮಾರು ಒಂದು ಇಲ್ಲೊಂದು ಮೂರುವರೆ ಮೂರು ಸಾವಿರದ ಆರುನೂರು ರೂಪಾಯಿ ಐಟಮ್ಸ್ ಇದೆ. ಸಾಕು, ಒಂದೂವರೆ ತಿಂಗಳು ಆರಾಮಾಗಿ ಏನು ಹೊರಗಡೆ ತರ್ದೇನೆ ಮನೆ ನಡೆಸ್ಕೊಂಡು ಹೋಗ್ಬೋದು. ನೀವು ಎಲ್ಲರೂ ಈಗೇನ ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪ ಮಾತ್ರ ತಗೊಬರ್ತೀರಾ, ಇಲ್ಲಾಂದ್ರೆ ತಿಂಗ್ಳಿಗೆ ಒಂದ್ಸಲ ಹೋಗ್ಬಿಟ್ಟು ತಿಂಗಳು ಪೂರ್ತಿ ಏನೇನು ಬೇಕು ಅಂತ ಅದೆಲ್ಲ ಒಟ್ಟಿಗೆ ತಂದ್ಬಿಡ್ತೀರಾ ಅಂತ ಕಮೆಂಟ್ ಮಾಡಿ ಹೇಳಿ. ನಾನಂತೂ ಒಂದ್ಸಲ ಹೋಗ್ತೀನಿ ಅಷ್ಟೇ. ನನಗೆ ವಾರ ವಾರ ಎಲ್ಲ ವಾರ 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 ಹೋಗೋದು ಯಾವಾಗ ಅಂತಂದ್ರೆ ಬರೀ ಈ ತರಕಾರಿ ಸೊಪ್ಪು ಅದನ್ನೆಲ್ಲ ತರಕ್ಕಷ್ಟೇನೆ. ಇಲ್ಲಿ ಈ ಥರ ಐಟಮ್ಸ್ ಎಲ್ಲ ತರಬೇಕು ಅಂತಂದ್ರೆ ಒಂದ್ಸಲ ಹೋಗ್ಬಿಟ್ಟು ಒಂದ್ ಮಂತಿಗೆ ಎಷ್ಟು ಬೇಕೋ ಅಷ್ಟೆಲ್ಲ ತಂದ್ಬಿಟ್ಟಿರ್ತೀನಿ. ಈ ಹಾಸನಲ್ಲಂತೂ ಇತ್ತೀಚೆಗೆ ಹೇಗಾಗ್ಬಿಟ್ಟಿದೆ ಅಂತಂದ್ರೆ ಒಳ್ಳೆ ಮಲ್ನಾಡ್ ಸೈಡ್ ತರ ಆಗ್ಬಿಟ್ಟಿದೆ. ಅಂದ್ರೆ ಇದು ಸ್ವಲ್ಪ ಮಲ್ನಾಡೆ ಹೇಳ್ಬೇಕು ಅಂತಂದ್ರೆ ಬೆಳಿಗ್ಗೆ ಆಯ್ತು ಅಂದ್ರೆ ಮಳೆ, ಸಂಜೆ ಆಯ್ತು ಅಂದ್ರೆ ಮಳೆ, ಏನ್ ಮಧ್ಯದಲ್ಲಿ ಒಂದ್ ಐದ್ ನಿಮಿಷ ಬ್ರೇಕ್ ಸಿಗ್ಬೋದೇನೋ ಅಷ್ಟೇ. ಅದ್ ಬಿಟ್ರೆ ಇನ್ನ ಮಳೆ ಹುಯ್ತಾನೇ ಇರುತ್ತೆ. ಒಂದ್ ಬಟ್ಟೆ ಒಣಗಕ್ಕಾಗ್ತಿಲ್ಲ, ನೀಟಾಗಿ ಹೊರಗಡೆ ಹೋಗ್ ಬರಕ್ ಆಗ್ತಿಲ್ಲ. ಮಳೆ ಬರ್ದಿರೋ ಟೈಮ್ ಯಾವ್ದಾರು ಇದ್ರೆ ಹುಡುಕ್ಬೇಕು ಇನ್ನು ಅಷ್ಟೇನೆ. ತುಂಬಾನೇ ಮಳೆ ಇದೆ ಮಾತ್ರ, ಹೊರಗಡೆ ಹೋಗಕ್ಕೆ ಬೇಜಾರು. ಅದು ಅಲ್ಲದೆ ನನಗೆ ಶೀತ ಜಾಸ್ತಿ ಆಗಲ್ಲ.
ಇವಾಗ್ಲೂ ಅಷ್ಟೇ ಮಳೆ ಬರ್ತಾನೆ ಇದೆ ಬೆಳಿಗ್ಗೆಯಿಂದ. ಏನ್ ಒಂದು ಮಧ್ಯ ಮಧ್ಯದಲ್ಲಿ ಏನ್ ಗೊತ್ತಾ, ಒಂದ್ ಐದೈದು ನಿಮಿಷ ಗ್ಯಾಪ್ ಕೊಡೋದಷ್ಟೇನೆ. ಆ ಒಂಚೂರು ಯಾರು ಹೊರ್ಗಡೆ ಗಿರ್ಗಡೆ ಓಡಾಡ್ಕೊಳ್ಳೋರು ಇದ್ರೆ ಒಂದ್ ಐದ್ ನಿಮಿಷಕ್ಕೆ ಒಂದಷ್ಟು ದೂರ ದಾಟ್ಲಿ ಅಂತ ಹೇಳ್ತಾರೆ ನೋಡಿ, ಆ ತರ ಐದೈದು ನಿಮಿಷ ಅಷ್ಟೇ ಗ್ಯಾಪ್ ಸಿಗ್ತಿರೋದು. ಅದ್ ಬಿಟ್ರೆ ಬರ್ತಾನೆ ಇರುತ್ತೆ ಬರ್ತಾನೆ ಇರುತ್ತೆ. ಆ ಮಳೆಗೂ ಬೇಜಾರಾಗ್ತಿಲ್ವೇನೋ ಆ ರೀತಿ ಬರ್ತಿದೆ ಮಾತ್ರ, ಸಾಕ್ ಸಾಕಾಗೋಗುತ್ತೆ. ಒಂದೊಂದ್ಸಲ ಬೇಸಿಗೆಗಾಲ ಬಂದಾಗ ಏನ್ ಅನ್ಸುತ್ತೆ ಹೇಳಿ, ಅಯ್ಯೋ ಬೇಸಿಗೆಗಾಲದಲ್ಲಿ ಹಿಂಗ ಆರಪ್ಪ ಜೀವನ ಮಾಡೋರು ಮಳೆಗಾಲನಾರು ಇದ್ರಾಗುತ್ತೆ ಅನ್ಸುತ್ತೆ. ಬಟ್ ಈ ಮಳೆಗಾಲ ನೋಡಿದಾಗ ಬೇಸಿಗೆಗಾಲನೇ ಎಷ್ಟು ಬೆಟರ್ ಅಂತ ಅನ್ಸುತ್ತೆ. ಎಷ್ಟೋ ನೆಮ್ಮದಿಯಾಗಿ ಒಂದ್ ಸ್ವಲ್ಪ ಕೆಲ್ಸ ಗಿಲ್ಸನಾರು ಆಗ್ತಿರುತ್ತೆ. ಈ ಮಳೆಗಾಲದಲ್ಲಿ ಅದು ಆಗಲ್ಲ. ಈ ಬಾಕ್ಸ್ ಏನಾಗ್ಬಿಟ್ಟಿದೆ ಗೊತ್ತಾ, ಇದ್ರ ಕ್ಯಾಪ್ ಇದೆಯಲ್ಲ, ಇದ್ರದ್ದು ಒಂದ್ ಎರಡರದ್ದು ಕ್ಯಾಪೇ ಆಗ್ತಾ ಇಲ್ಲ ಮಾತ್ರ. ಅದು ನನ್ನಿಂದನೇ ಮಿಸ್ಟೇಕ್ ಆಗಿರೋದು. ಏನ್ ಮಾಡಿದೀನಿ ಅಂದ್ರೆ, ಆ ಸ್ಟಾರ್ಟಿಂಗು ಈ ಬಾಕ್ಸ್ನೆಲ್ಲ ತಕೊಂಡ್ ಬಂದಾಗ ಆ ದಪ್ಪುಪ್ಪು ಕಲ್ಲುಪ್ಪು ಇರುತ್ತಲ್ಲ, ಅದನ್ನ ಒಂದೊಂದ್ ಬಾಕ್ಸ್ಗೆ, ಇಲ್ಲೊಂದ್ ಬಾಕ್ಸ್ ಸಿಕ್ತು ನೋಡಿ, ಈ ಎರಡು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೆ. ಅದು ಉಪ್ಪು ಚೆನ್ನಾಗಿ ಇದ್ರದ್ದು ಮುಚ್ಚಳನ ಸೀದ್ಬಿಟ್ಟಿದೆ, ಇದ್ರದ್ದು ರಿಂಗ್ ತೆಗೆದು ಆಗ್ತಾ ಇಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಇದ್ರ ಕ್ಯಾಪ್ ಇದಕ್ಕೆ ಆಗ್ತಾ ಇಲ್ಲ, ಈ ಕ್ಯಾಪ್ನ ಯಾವ್ದಕ್ ಹಾಕೋದು ಆಗಲ್ಲ ಆ ಕ್ಯಾಪು. ಅದಕ್ಕೆ ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಈಗ ಉಪ್ಪನ್ನ ಜಾರ್ಗೆ ತಂದು ಹಾಕ್ಬಿಟ್ಟಿದೀನಿ ಅಲ್ವಾ ಅಂತಂದ್ಬಿಟ್ಟು ಇದೆರಡು ಎಂಟಿ ಆಯ್ತಲ್ಲ, ಯಾವ್ದಾರ ಒಂದ್ ಸ್ವಲ್ಪ ಗಟ್ಟಿ ಪದಾರ್ಥ ಹಾಕಿಟ್ಕೊಂಡ್ರೆ ಆಯ್ತು ಅಂತಂದ್ಬಿಟ್ಟು ಅನ್ಕೊಂಡೆ. ನನಗೂ ಗೊತ್ತಿರ್ಲಿಲ್ಲ ಆ ಥರ ಏನಾರು ಆಗುತ್ತೆ ಅನ್ನೋದಾಗಿದ್ದಿದ್ರೆ ನಾನು ಆಗ್ತಾ ಇರ್ಲಿಲ್ಲ. ನನಗೂ ಸ್ಟಾರ್ಟಿಂಗ್ ಚೆನ್ನಾಗೇ ಆಗ್ತಿತ್ತು ಕ್ಯಾಪು, ಆಮೇಲೆ ಒಂದೊಂದ್ ತಿಂಗಳು ಒಂದೊಂದ್ ತಿಂಗಳು ಇದ್ ಮಾಡ್ತಿದ್ದಂಗೆನೇನೆ ಅದು ಕ್ಯಾಪೇ ಫುಲ್ಲು ಅದಕ್ಕೆ ನೀಟಾಗಿ ಕೂರ್ತಾನೆ ಇರ್ಲಿಲ್ಲ, ಆ ರೀತಿ ಆಗೋಯ್ತು. ಅವಾಗ ಯಾಕೆ ಯಾಕೆ ಅಂತ ನೋಡಿದ್ರೆ ಬರೀ ಈ ಉಪ್ಪಿನದು ಮಾತ್ರ ಈ ತರ ಆಗಿದ್ದಿದ್ದು ಅಷ್ಟೇನೆ. ಉಪ್ಪನ್ನ ನಾನು ಯಾವ್ದಕ್ಕೆ ಹಾಕಿರ್ತೀನಿ ಅದು ಮಾತ್ರ ಆ ಥರ ಆಗಿದ್ದಿದ್ದು. ಅವಾಗ ಗೊತ್ತಾಯ್ತು, ಓ ಇದು ಉಪ್ಪಿಂದ ಮಿಸ್ಟೇಕ್ ಆಗ್ತಿರೋದು ಅಂತಂದ್ಬಿಟ್ಟು ಅಜ್ಜ ಇದು ಅದೇ ಸೆರಾಮಿಕ್ ಜಾರ್ಸ್ ಇದೆಯಲ್ಲ ಅದ್ರೊಳಕ್ಕೆ ಹಾಕಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಉಪ್ಪನ್ನ ಅದಕ್ಕೆ ಟ್ರಾನ್ಸ್ಫರ್ ಮಾಡಿಬಿಟ್ಟೆ. ಈ ಐಟಮ್ನ ಒಂದೊಂದ್ಸಲ ತರ್ಸೋದು ಈಸಿ ಅಂತ ಅನ್ಸ್ಬಿಡುತ್ತೆ, ತಂದಾದ್ಮೇಲೆ ಜೋಡ್ಸೋದಿದೆಯಲ್ಲ ಅವಾಗ ಬಾಕ್ಸೇ ಸಾಕಾಯ್ತಿಲ್ಲ ಅಂತ ಅನ್ಸುತ್ತೆ. ಮತ್ತೆ ಎಂಡ್ ಆಫ್ the month ಇಷ್ಟೊಂದು ಬಾಕ್ಸ್ ಇದೆಯಲ್ಲ ಇದ್ರೊಳಗೆ ಏನು ಇಲ್ವಲ್ಲ ಅಂತ ಅನ್ಸ್ತಿರುತ್ತೆ. ಹೊರ್ಗಡೆ ಅಂತೂ ಫುಲ್ಲು ದುಬಾರಿ ಆಗ್ಬಿಟ್ಟಿದೆ ಎಲ್ಲ, ಆಗದೇ ಇಲ್ಲ ಏನ್ ಐಟಮ್ಸ್ ತರಕ್ಕೂನುವೆ. ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ರೇಟ್ ಹೇಳ್ತಾರೆ, ಏನಪ್ಪ ತಿನ್ನೋದು ಜನ ಅಂತ ಅನ್ಸ್ತಿರುತ್ತೆ. ಇದಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಚಿಕನೇ ಕಮ್ಮಿ ಬರುತ್ತೆ ಅಂತ ಅನ್ಸುತ್ತೆ. ಬಟ್ ನಮ್ಮ ಮನೆಯವ್ರು ಜಾಸ್ತಿ ಚಿಕನ್ ತಿಂದ್ರೆ ಬೈತಾರೆ, ಅದೆಲ್ಲ ತಿನ್ಬಾರ್ದು ಅಂತ ಅಂದ್ಬಿಟ್ಟು. ಆದ್ರೆ ನನಗಂತೂ ಜಾಸ್ತಿ ಚಿಕನೇ ಇಷ್ಟ ಆಗೋದು. ಈ ತರಕಾರಿ ಇದೆಲ್ಲದ್ರಿಗಿಂತ ನಾನು ಸ್ವಲ್ಪ ನಾನ್ ವೆಜ್ ಲವರ್ ಜಾಸ್ತಿ. ನಾನು ಹುಡುಗಿರೆಲ್ಲ ಸಾಮಾನ್ಯವಾಗಿ ಆ ಥರ ಎಲ್ಲ ಹೇಳ್ಕೊಳ್ಳಲ್ಲ, ನಾವು ಜಾಸ್ತಿ ನಾನ್ ವೆಜ್ ತಿಂತೀವಿ ಅಂತ. ಬಟ್ ನಾನು ಹೇಳ್ಕೊತೀನಿ, ನಾನು ಜಾಸ್ತಿ ನಾನ್ ವೆಜ್ ತಿಂತೀನಿ. ನಮ್ಮ ಮನೇಲೇ ಅಷ್ಟೇ, ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ನಾನ್ ವೆಜ್ ತಿಂತೀವಿ ನಾವು. ನನ್ನ ಹಸ್ಬೆಂಡ್ಗೆ ಜಾಸ್ತಿ ಅಂದರೆ ಮಟನ್ ಎಲ್ಲ ತಿಂದ್ರೆ ಏನು ಅನ್ನಲ್ಲ ಅವರು. ಮಟನ್ ತಿನ್ಬೋದು, ಫಿಶ್ ತಿನ್ಬೋದು ಬೇಕಾದ್ರೆ, ಇಲ್ಲ ಅಂತಂದ್ರೆ ಈ ತಲೆ ಕಾಲು ಇದ್ರೆಲ್ಲ ಎಲ್ಲಾನು ತಿನ್ಬೋದು. ಬಟ್ ಈ ಚಿಕನ್ ತಿನ್ನಂಗಿಲ್ಲ ಅವರಿಗೆ, ಚಿಕನ್ ತಿಂದ್ರೆ ಬೈತಾರೆ.
ಬಟ್ ನಂಗೆ ಚಿಕನ್ ಬಿಟ್ಟರೆ ಬೇರೆ ಏನೂ ಇಷ್ಟ ಆಗಲ್ಲ, ಚಿಕನ್ನೇ ನನಗೆ ಇಷ್ಟ ಆಗೋದು. ಆದರೆ ಒಳ್ಳೇದೆಲ್ಲ ಅವಾಯ್ಡ್ ಮಾಡಬೇಕು ಸ್ವಲ್ಪ. ಇನ್ನು ಮುಂದೆ ಹೋಗ್ತಾ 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 ಎಲ್ಲ ಅವಾಯ್ಡ್ ಮಾಡೋಣ, ಒಂದೇ ಸಲ ಏನು ಬಿಡಬಾರ್ದು ಅಲ್ವಾ. ಇವಾಗ ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಐಟಮ್ ಎಲ್ಲ ಜೋಡಿಸ್ಕೊಬಿಡ್ತಿದ್ದೀನಿ. ಬೇಗ ಕೆಲಸ ಸಾಗಲ್ಲ, ಇದೆಲ್ಲ ಪಟಪಟ್ ಅಂತ ಮುಗಿಸ್ಬಿಟ್ಟು ನಿಮಗೆ ಒಂದು ವಿಷಯ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ, ಅದನ್ನು ನೆನ್ನೆನೇ ಹೇಳಬೇಕಾಗಿತ್ತು. ಎಲ್ಲ ಒಂದೊಂದೊಂದೊಂದು ಕೆಳಗೆ ಬಿದ್ದೋಗ್ತಿದೆ. ಅದನ್ನ ನೆನ್ನೆನೇ ಹೇಳಬೇಕಾಗಿತ್ತು. ನಿನ್ನೆ ನಿಜ ನೆನ್ನೆ ಶುಕ್ರವಾರ ಇದು, ಆ್ಯಕ್ಚುಲಿ ಶನಿವಾರ ಶೂಟ್ ಮಾಡ್ಕೊಳ್ತಿರೋದು, ನೆನ್ನೆ ಶುಕ್ರವಾರ ಅಲ್ವಾ. ನನಗೆ ಜಾಸ್ತಿ ಕೆಲಸ ಆಗೋಯ್ತು. ಅಂದರೆ ಜಸ್ಟ್ ಒಂದು ಶಾರ್ಟ್ ವೀಡಿಯೋ ಅಷ್ಟೇ ನಂಗೆ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗಿದ್ದು. ಆ ಶಾರ್ಟ್ ವೀಡಿಯೋನು ಕೂಡ ನಾನು ಇದಕ್ಕೆ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬ್ಗೆ. ಅದಕ್ಕಿಂತ ಮುಂಚೆ ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಲ್ಲ ಅಂತಂದ್ಬಿಟ್ಟು ಇವತ್ತು ವ್ಲಾಗ್ ಮಾಡೋ ಇಂಟ್ರೆಸ್ಟೇ ಇರಲಿಲ್ಲ, ಯಾಕಂದರೆ ಮಳೆ ಜಾಸ್ತಿ ಇತ್ತು. ಆಮೇಲೆ ಸ್ವಲ್ಪ ಮಳೆ ಎಲ್ಲ ನಿಂತ್ಕೊಳ್ತಲ್ಲ, ಸರಿ ಒಂದು ಶೂಟ್ ಮಾಡ್ಕೊಬಿಡೋಣ, ಎಲ್ರಿಗೂ ಹೇಳ್ಬಿಡೋಣ ಅಂತಂದ್ಬಿಟ್ಟು ಅನ್ಕೊಂಡೆ. ಇದು ಬೇಗ ಬೇಗ ಐಟಮ್ದೆಲ್ಲ ಹಾಕಿ ಮುಗಿಸ್ಬಿಡ್ತೀನಿ, ಆಮೇಲೆ ನಿಮ್ಗೆ ಮತ್ತೆ ಸಿಗ್ತೀನಿ ನಾನು. ನೋಡಿ ಇವಾಗ ಎಲ್ಲನೂ ಜೋಡ್ಸಾಯ್ತು. ಯಪ್ಪ, ಐಟಮ್ಗಳೆಲ್ಲ ತರೋದು ಈಸಿ, ಬಟ್ ಜೋಡ್ಸೋದು ಕಷ್ಟ. ನಾವೇನು ಅಡುಗೆ ಮಾಡ್ತೀವೋ ಬಿಡ್ತೀವೋ ಅದಂತೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಮನೆ ಅಡುಗೆ ಮನೆ ತುಂಬ ಐಟಮ್ಸ್ ಇದ್ರೆ ಏನೋ ಒಂಥರ ಖುಷಿ ನೋಡೋಕ್ಕೆ. ಇದನ್ನೆಲ್ಲಾನು ಯೂಸ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಎಲ್ಲ ತುಂಬಿರಬೇಕು ಅಡುಗೆ ಮನೇಲಿ, ಯಾವತ್ತೂ ಖಾಲಿ ಇರಬಾರ್ದು ಅಂತ ದೊಡ್ಡೋರು ಹೇಳ್ತಾರೆ ಅಲ್ವಾ. ಅದಕ್ಕೋಸ್ಕರ ಏನೋ ಖಾಲಿ ಆಗಕ್ಕೆ ಬಿಡಬಾರ್ದು. ಅದಕ್ಕೋ ನಾನು ತಿಂಗಳು ಒಂದ್ಸಲ ಎಲ್ಲರೂ ಹೊರಗಡೆ ಹೋದಾಗ ಏನೇನು ಖಾಲಿ ಇರ್ತದೆ ಎಲ್ಲ ನೋಟ್ ಮಾಡ್ಕೊಂಡು ತಂದ್ಬಿಟ್ಟು ಹಾಕ್ಬಿಡ್ತೀನಿ. ತಿಂಗಳಿಗೆ ತಿಂಗಳ ತಿಂಗಳೆಲ್ಲ ಅಷ್ಟೊಂದೆಲ್ಲ ಖರ್ಚು ಬೀಳಲ್ಲ. ಬಟ್ ಇವಾಗ ಊರಿಗೆ ಹೋಗಿ ಬಂದಿರ್ತೀನಿ ಅಲ್ವಾ, ಇವಾಗ ಸ್ವಲ್ಪ ನನಗೆ ಜಾಸ್ತಿ ಖರ್ಚು ಬೀಳುತ್ತೆ ಅಷ್ಟೇನೆ. ಏನಾರ ಈಗ ಇಲ್ಲೇ ಇತ್ತು ಅಂತಂದ್ರೆ ನನಗೆ ಇಷ್ಟೊಂದೆಲ್ಲ ಖರ್ಚಾಗಲ್ಲ, ಏನೊಂದು ಐನೂರು ಆರುನೂರು ರೂಪಾಯಲ್ಲೇ ಫುಲ್ ಮನೆ ಐಟಮ್ಸ್ ಎಲ್ಲ ಮುಗಿಸ್ಬಿಡ್ತೀನಿ. ಈಗ ನೆಕ್ಸ್ಟು ಒಂದು ಖುಷಿ ವಿಚಾರನ ಅದಕ್ಕೆ ಸ್ವಲ್ಪ ರೆಡಿ ಆಗಬೇಕು. ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ನಾನು ಕೂಡ ರೆಡಿಯಾಗಿ ಬಂದೆ. ನೋಡಿ ಎಷ್ಟು ಗ್ರ್ಯಾಂಡಾಗಿ ರೆಡಿ ಆಗ್ಬಿಟ್ಟಿದ್ದೀನಿ ಅಂತ ಬಿಟ್ಟು ಯಾವುದೋ ಮದುವೆ ಫಂಕ್ಷನ್ಗೆ ಹೋಗ್ತಿದ್ದಾಳೇನೋ ಅನ್ನೋ ಅನ್ನೋಷ್ಟು ರೆಡಿ ಆಗ್ಬಿಟ್ಟಿದ್ದೀನಿ. ಈ ಜ್ಯುವೆಲ್ರಿ ಇದೆಯಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆ್ಯಕ್ಚುಲಿ ಇದು ನಮ್ಮಮ್ಮನ ಸೀರೆ, ನಮ್ಮಮ್ಮನ ಸೀರೆನ ಇವತ್ತು ನಾನು ವೇರ್ ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲದು ಅವ್ರ ಸೀರೆನೇ ನಾನು ವೇರ್ ಮಾಡೋದು. ಬಟ್ ಈ ಸೀರೆ ನಂದು ಒಂದು ಫಸ್ಟ್ ಫೇವ್ರೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇವರು ಫಸ್ಟ್ ಟೈಮ್ ಒಂದು ಕ್ರೇಪ್ ಸಿಲ್ಕಲ್ಲಿ ಅಂತ ತಗೊಂಡಿದ್ದ ಸ್ಯಾರಿ ಇದು. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಸಾಫ್ಟ್ ಆಗಿದೆ. ಅದಕ್ಕೋಸ್ಕರ ಇದೇ ಸೀರೆ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ವೇರ್ ಮಾಡಿದೆ. ಹೇಗೆ ಹೇಗೆ ಕಾಣಿಸ್ತಿದ್ದೀನಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ, ಜ್ಯುವೆಲ್ರಿ ಹೇಗಿದೆ ಅಂತ ಅಂದ್ಬಿಟ್ಟು ಕೂಡ ಕಮೆಂಟ್ ಮಾಡಿ. ಹಾಗೆ ಇವಾಗ ನಾನು ಒಂದು ಹೊಸ ಹೆಜ್ಜೆ ಇಟ್ಟಿದ್ದೀನಿ ಅಂತ ಹೇಳಿದೆ ಅಲ್ವಾ, ತುಂಬಾ ಎಲ್ಲ ಡ್ರ್ಯಾಗ್ ಮಾಡಕ್ ಹೋಗಲ್ಲ. ಆ ಹೊಸ ಹೆಜ್ಜೆ ಏನು ಅಂದ್ರೆ ಮನೇಲೆ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಈಗ ಆಲ್ಮೋಸ್ಟ್ ನೀವು ಎಲ್ಲರೂ ನೋಡ್ತಾನೆ ಇದ್ದೀರಿ, ಎಲ್ಲರೂ saree buisness ಮಾಡ್ತಿದ್ದಾರೆ ಅಲ್ವಾ. ನಾನು ಕೂಡ ಒಂದು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಹೆಸರು ಏನ್ ಇಟ್ಟಿದ್ದೀನಿ ಅಂತಂದ್ರೆ ಕಾಣಿಸ್ತಿರ್ಬೋದು, ಚಾಮುಂಡೇಶ್ವರಿ ವಸ್ತ್ರಂ ಅಂತ ನಾನು ಹೆಸರನ್ನ ಇಟ್ಟಿದ್ದೀನಿ. ನಾನು ತುಂಬಾನೇ ನಂಬುವಂತ ದೇವಿ ಅಂತಂದ್ರೆ ಚಾಮುಂಡೇಶ್ವರಿ. ಅದಕ್ಕೆ ಅವ್ರ ಹೆಸರಲ್ಲೇ ನಾನು ಸೀರೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡೆ. ಇದೆಲ್ಲದೂ ಕೂಡ ನಿಮ್ಮಿಂದನೇ. ನಿಮ್ಮ ಸಪೋರ್ಟ್ ಇಲ್ಲದೆ ಇದ್ರೆ ನಿಜವಾಗ್ಲೂ ನಾನು ಇದನ್ನ ಕಂಟಿನ್ಯೂ ಮಾಡೋಕ್ಕಂತೂ ಆಗಲ್ಲ. ನೀವು ಯಾವಾಗಲೂ ನನ್ನ ಜೊತೆ ಪ್ರತಿ ನನ್ನ ಪ್ರತಿಯೊಂದು ಹೆಜ್ಜೆಲೂ ನೀವು ನನ್ನ ಜೊತೆ ಇರಬೇಕು ಅಂತ ನಾನು ಆಶಿಸ್ತೀನಿ. ಹಾಗೆ ನಿಮ್ಮ ಪ್ರೀತಿ, ನಿಮ್ಮ ಬೆಂಬಲ ಸದಾ ನನ್ನ ಮೇಲೆ ಇರಲಿ ಅಂತ ನಿಮ್ಮ ಒಂದು ಭರವಸೆ ಮೇಲೆ ನಾನು ಸ್ಯಾರಿ ಬಿಸ್ನೆಸ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನೀವು ಅದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಅಂದ್ಕೊಂಡು ನಾನು ಇವಾಗ ಎಲ್ಲಾನು ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟಿಂಗು ಸ್ವಲ್ಪ ಭಯ ಆಯಿತು. ಬಿಸ್ನೆಸ್ ಅಂದ ತಕ್ಷಣ ಸುಮ್ಮನೆ ನಾವು ಒಂದಿಷ್ಟು ಅಮೌಂಟ್ನ ಹಾಕ್ಬಿಡ್ತೀವಿ ಅಲ್ವಾ, ಆ ಥರ ಎಲ್ಲ ಮಾಡ್ತು ಅಂತಂದರೆ ಅದೇನೆಲ್ಲ ಲಾಸ್ ಆಗಿಬಿಡ್ತು ಅಂತಂದರೆ, ಅಕಸ್ಮಾತ್ ಲಾಸ್ ಆಯಿತು ಅಂತಂದರೆ ಅದನ್ನು ನಾವು ಎದುರಿಸುವಂಥ ಕೇಪಬಿಲಿಟಿ ಕೂಡ ನಮ್ಮಲ್ಲಿ ಇರಬೇಕು. ಹಾಗಾದರೆ ಮಾತ್ರ ಒಂದು ಬಿಸ್ನೆಸ್ನ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ ಇತ್ತು. ಅದಕ್ಕೋಸ್ಕರ ಅದಕ್ಕೆಲ್ಲ ನಾನು ರೆಡಿಯಾಗಿ ಈ ಬಿಸ್ನೆಸ್ನ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಇನ್ನೂ ಎಷ್ಟು ಮಟ್ಟಕ್ಕೆ ಮುಂದೋಗುತ್ತೆ ಅಂತ ಅಂದ್ಬಿಟ್ಟು. ಇನ್ನು ನಾನು ಇವಾಗ ಒಂದು ಐದು ತಿಂಗಳ ಹಿಂದೆ ನಾನು ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಚಾನಲ್ನ ಓಪನ್ ಮಾಡ್ಕೊಂಡಿರೋದು. ಯೂಟ್ಯೂಬಲ್ಲಿ ಒಂದೆಷ್ಟು ನಾನ್ನೂರ ಎಂಬತ್ತೇನೋ ನನಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಒಂದು ಸಾವಿರದ ಸಾವಿರದ ಇನ್ನೂರು ಇನ್ನೂರ ಐವತ್ತೇನೋ ನನಗೆ ಫಾಲೋವರ್ಸ್ ಇದ್ದಾರೆ. ಇನ್ನು ಹೇಗೆ ಆಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಇದು ಒಂದು ಹೊಸ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ನ ನಾನು ಓಪನ್ ಮಾಡಿದ್ದೀನಿ. ಯೂಟ್ಯೂಬ್ ಚಾನಲ್ ಎಲ್ಲ ಓಪನ್ ಮಾಡೋಕ್ಕೆ ಹೋಗಿಲ್ಲ. ಇದೇ ಯೂಟ್ಯೂಬ್ ಚಾನಲಲ್ಲಿ ನಾನು ಯಾವ್ಯಾವ ಸ್ಯಾರಿ ತಂದಿರ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಬಟ್ ಇನ್ಸ್ಟಾಗ್ರಾಮಲ್ಲಿ ಒಂದು ಸಪ್ರೇಟ್ ಸ್ಯಾರಿ ಪೇಜ್ ಇರಲಿ ಅಂತಂದ್ಬಿಟ್ಟು ಈ ಹೆಸರಲ್ಲಿ ಇದೇ ಲೋಗೋ, ಸೇಮ್ ಲೋಗೋ, ಇದೇ ಹೆಸರಲ್ಲಿ ನಾನು ಇನ್ಸ್ಟಾಗ್ರಾಮ್ ಅಕೌಂಟ್ನ ನಾನು ಓಪನ್ ಮಾಡ್ಕೊಂಡಿರೋದು. ಇನ್ನು ಯಾವುದೇ ರೀತಿ ವೀಡಿಯೋಸ್ ಹಾಕಿಲ್ಲ. ಯಾಕೆ ಅಂತಂದರೆ ಸ್ವಲ್ಪ ಪೂಜೆ ಎಲ್ಲ ಮಾಡಬೇಕಿತ್ತು. ಯಾಕಂದರೆ ದೇವ್ರನ್ನ ನಂಬ್ದೇ ನಾವು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ದೇವ್ರ ಮೇಲೆ ಭಾರ ಹಾಕಿ ಇವಾಗ ಸದ್ಯಕ್ಕೆ ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನೋ ಒಂಥರ ಭಯನೂ ಆಗ್ತಿದೆ ಒಳಗಡೆ, ಏನಾಗುತ್ತೋ ಏನೋ, ಸೇಲ್ ಆಗಲಿಲ್ಲ ಅಂದರೆ ಏನು ಮಾಡೋದು, ಹೆಂಗೆ ಏನು ಅಂದ್ಬಿಟ್ಟು. ಬಟ್ ನನ್ನ ಹಸ್ಬೆಂಡ್ ಅಂತೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನನ್ನ ಪೇರೆಂಟ್ಸ್ ಇರ್ಬೋದು, ನನ್ನ ಹಸ್ಬೆಂಡ್ ಇರ್ಬೋದು, ತುಂಬಾ ತುಂಬ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾವುದೇ ಒಂದೇನು ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಫಸ್ಟು ನಮಗೆ ಪೇರೆಂಟ್ ಪೇರೆಂಟ್ಸ್ಗಿಂತ ಹಸ್ಬೆಂಡ್ ಸಪೋರ್ಟ್ ಇರಬೇಕು. ನೆಕ್ಸ್ಟು ಪೇರೆಂಟ್ಸ್ ಸಪೋರ್ಟ್ ಕೂಡ ನಮಗೆ ತುಂಬಾ ಮುಖ್ಯ ಆಗುತ್ತೆ. ಇವರಿಬ್ಬರು ಸಪೋರ್ಟ್ ಇಲ್ಲ ಅಂತಂದರೆ ನಾವು ಯಾವುದೇ ಕಾರಣಕ್ಕೂ ಒಂದು ಹೆಜ್ಜೆನೂ ಮುಂದೆ ಇಡೋಕ್ಕಾಗಲ್ಲ. ಇಡ್ಬೋದು, ಬಟ್ ಅವರೆಲ್ಲರನ್ನೂ ಎದುರಾಕೊಂಡು ಇಡಬೇಕಾಗುತ್ತೆ, ನಾವು ಫ್ಯಾಮಿಲಿನ ಕಳ್ಕೊಬೇಕಾಗುತ್ತೆ. ಬಟ್ ನನಗೆ ಆ ಥರ ಆಗಲಿಲ್ಲ. ನೀನು ಏನೇ ಮಾಡಿದ್ರು ನಾನು ನಿನ್ನ ಜೊತೆ ಇರ್ತೀನಿ, ನಿನ್ನ ಮುಂದೆ ಹೆಜ್ಜೆ ಇಡು, ಅದೆಲ್ಲ ಒಳ್ಳೇದಾಗುತ್ತೆ, ಎಲ್ಲ ಸಕ್ಸಸ್ ಆಗಲಿ ಅಂತ ನನ್ನ ಹಸ್ಬೆಂಡ್ ಕೂಡ ತುಂಬಾ ಆಶಿಸಿದ್ರು. ಒಂಥರ ಖುಷಿ ಆಯಿತು ನನಗೆ. ಸರಿ ಆಯಿತು, ಮಾಡೋಣ ನೋಡೋಣ ಹೇಗಾಗುತ್ತೆ ಅಂತಂದ್ಬಿಟ್ಟು. ಒಂದಿಷ್ಟು ನನಗಂತ ಒಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನನ್ನನ್ನು ಇಷ್ಟು ಒಂದಿಷ್ಟು ಜನ ನೋಡ್ತಾರೆ, ಅಟ್ಲೀಸ್ಟ್ ಅವ್ರು ನಮಗೆ ಯಾವ ರೀತಿ ಬೆಂಬಲವನ್ನು ಕೊಡ್ತಾರೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಹೇಳಿದ ಒಂದೇ ಮಾತು, ನೀನು ಒಂದು saree buisness ಮಾಡ್ತಿದೀಯಾ ಅಂತಂದರೆ ಫಸ್ಟು ನೀನು ಸ್ಯಾರಿ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಯಾವ ರೀತಿಯಾಗಿ ಸ್ಯಾರಿನ ನೋಡಿ ಸೆಲೆಕ್ಟ್ ಮಾಡ್ತೀಯೋ ನಿನ್ನ ವೀವರ್ಸ್ಗೂ ಕೂಡ ನೀನು ಅದೇ ರೀತಿ ಸ್ಯಾರಿನ ಸೆಲೆಕ್ಟ್ ಮಾಡ್ಕೋಬೇಕು. ಸುಮ್ಮನೆ ನಾವೇನೋ ಮಾಡ್ತೀವಿ ಅಂತಂದ್ಬಿಟ್ಟು ಯಾವುದಾದೋ ಸ್ಯಾರಿ ತರೋದು, ಕಮ್ಮಿ ಕ್ವಾಲಿಟಿ ತರೋದು, ಕೊಡೋದು, ಈ ಥರ ಎಲ್ಲ ಮಾಡೋದಾದ್ರೆ ನೀನು ಸ್ಯಾರಿ ಬಿಸ್ನೆಸ್ಸೇ ಸ್ಟಾರ್ಟ್ ಮಾಡಬೇಡ ಅಂತಂದ್ರು ನಮ್ಮಮ್ಮ. ಇಲ್ಲ ಅಮ್ಮ, ಆ ಥರ ಎಲ್ಲ ಮಾಡೋಕ್ಕೋಗಲ್ಲ, ಯಾಕಂತಂದರೆ ನನ್ನ ನೀವು ಡೈಲಿ ನೋಡ್ತಾ ಇರ್ತೀರಾ, ಡೈಲಿ ನಂದು ರೊಟೀನ್ ಏನಿರುತ್ತೆ, ನಾನು ಏನೇನು ಮಾಡ್ತಿರ್ತೀನಿ ಅನ್ನೋದೆಲ್ಲ ನೀವು ಗಮನಿಸ್ತಾ ಇರ್ತೀರಾ. ನಾನೇನಾರು ಆ ರೀತಿ ಮಾಡ್ತು ಅಂತಂದರೆ ನಿಮ್ಮ ಒಂದು ದೃಷ್ಟಿಲಿ ನಾನು ಸ್ವಲ್ಪ ಕೆಳಗಡೆ ಬಂದಂಗೆ ಆಗ್ಬಿಡುತ್ತೆ. ಇಷ್ಟು ದಿನ ನಾನು ಕಾಪಾಡ್ಕೊ ಬಂದಿರೋದೆಲ್ಲ ನಾನು ಒಂದೇ ಸಲ ಕೆಳಗಡೆ ತಂದಂಗೆ ಆಗ್ಬಿಡುತ್ತೆ. ಆ ರೀತಿ ಎಲ್ಲ ಮಾಡೋಕ್ಕೋಗಲ್ಲ. ಒಂದು ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ನಿಮಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ನಾನು. ಅದಕ್ಕೋಸ್ಕರ ಇದೊಂದು ಬಿಸ್ನೆಸ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. I hope ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡು ಅಂದ್ಕೊಂಡು ಈ ಬಿಸ್ನೆಸ್ನ ನಾನು ಶುರು ಮಾಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಆರೈಕೆ ನನಗೆ ನಿಜವಾಗ್ಲೂ ಬೇಕು. ಇದಕ್ಕೋಸ್ಕರ ಅಂತ ನಾನು ಇಷ್ಟು ಐದು ತಿಂಗಳು ಕಷ್ಟಪಟ್ಟಿದ್ದೀನಿ. ನಾನು first YouTube channel, Instagram open ಮಾಡಿದ್ದೆ ನಾನೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು. ಫಸ್ಟ್ ಅದೇ ಒಂದು ಫ್ಯಾನ್ಸ್ ಅನ್ನೋದನ್ನ ಕ್ರಿಯೇಟ್ ಮಾಡ್ಕೊಳ್ಳೋಣ. ಯಾಕೆ ಅಂತಂದರೆ ಇವಾಗ ಸ್ಕ್ಯಾಮ್ಸ್ ಎಲ್ಲ ತುಂಬಾ ನಡೆಯುತ್ತೆ, ನೀವೇ ನೋಡಿದ್ದೀರಾ ಅಲ್ವಾ? ಸುಮ್ಮನೆ ದುಡ್ಡು ಹಾಕ್ಸ್ಕೊಳ್ಳೋದು, ಯಾವುದೇ ರೀತಿ ಐಟಮ್ ಕಳಿಸ್ತೀವಿ, ಈ ಥರ ಸ್ಕ್ಯಾಮ್ ಎಲ್ಲ ನಡೆಯುತ್ತೆ. ಒಂದು ಟ್ರಸ್ಟ್ನ ಬಿಲ್ಡ್ ಮಾಡೋಕ್ಕೋಸ್ಕರ ನಾನು ಈ ಐದು ತಿಂಗಳು ಕಷ್ಟಪಟ್ಟಿದ್ದು. ಇವಾಗ ಆಲ್ಮೋಸ್ಟ್ ಒಂದಿಷ್ಟು ಟ್ರಸ್ಟು ನನ್ನ ಮೇಲೆ ಬಿಲ್ಡ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮನ್ನು ನಂಬಿದ್ದೀನಿ, ನೀವು ನನ್ನನ್ನು ನಂಬಿ ಅಂತ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ಆರೈಕೆ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಗೆ ಯಾರ್ಯಾರು ಇನ್ಸ್ಟಾಗ್ರಾಮ್ಸ್ ಎಲ್ಲ ಯೂಸ್ ಮಾಡ್ತಾ ಇರ್ತೀರಲ್ಲ, ಹೋಗಿ ಒಂದ್ಸಲ ಈ ಪೇಜ್ನ ಚೆಕ್ ಮಾಡಿ. ಚಾಮುಂಡೇಶ್ವರಿ ವಸ್ತ್ರಂ ಅಂತ ಅಂದ್ಬಿಟ್ಟು ಸೇಮ್ ಲೋಗೋ ಇರುತ್ತೆ, ಹೋಗಿ ಅಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ. ಆಮೇಲೆ ನಾನು ಈಗ ಡೈಲಿ ವ್ಲಾಗ್ಸ್ನ ಮಾಡ್ತಿರ್ತೀನಲ್ಲ, ಅದಕ್ಕೆ ನಾನು ಸ್ಯಾರಿನ ಇನ್ಕ್ಲೂಡ್ ಮಾಡ್ಕೊಳ್ಳಲ್ಲ. ಯಾಕೆ ಅಂತಂದರೆ ಸ್ಯಾರಿದೇ ಒಂದು ಐದು ನಿಮಿಷ ಆದರೂ ಸರಿ, ಆರು ನಿಮಿಷ ಆದರೂ ಸರಿನೇ, ಸಪ್ರೇಟ್ ಏನಾದರೂ ಒಂದು ಹೊಸ ಕಲೆಕ್ಷನ್ಸ್ ಬಂತು ಅಂದ ತಕ್ಷಣ ನಾನು ಅದ್ರದ್ದು ವೀಡಿಯೋ ಮಾಡಿಬಿಡ್ತೀನಿ. ಅದ್ರದ್ದು ಯಾಕೆ ಅಂತಂದರೆ ಈಗ ಸ್ಯಾರಿ ಮೇಲೆ ಕ್ರೇಜ್ ಇರೋರು ತುಂಬಾ ಇರ್ತಾರೆ ಅಲ್ವಾ, ಅವರಿಗೆ ಬರೀ ಸ್ಯಾರಿ ಬಗ್ಗೆ ಮಾತ್ರ ಸಿಗಲಿ ಅಂತಂದ್ಬಿಟ್ಟು ಅದ್ರದ್ದು ಮಾತ್ರ ಸಪ್ರೇಟ್ ವೀಡಿಯೋ ಮಾಡ್ಕೊಳ್ತೀನಿ. ನಾನು ಡೈಲಿ ಲಾಗ್ ಡೈಲಿ ಲಾಗ್ ಥರ ಹೋಗ್ತಾ ಇರುತ್ತೆ. ಹಾಗೆ Aishu vlogs Kannada Instagram page ಏನಿದೆ ಅದು ಅಷ್ಟೇ ಡೈಲಿ ಲಾಗ್ ಮತ್ತು ಮೀಶೋ ಮೀಶೋದು ಹೋಗ್ತಾ ಇರುತ್ತೆ ಅದರಲ್ಲಿ. ಇದರಲ್ಲಿ ನಾರ್ಮಲ್ ಆಗಿ ಡೈಲಿ ಲಾಗ್ ಡೈಲಿ ಲಾಗ್ ಥರ ಬರ್ತಿರುತ್ತೆ, ಸ್ಯಾರಿ ವಿಡಿಯೋ ಸ್ಯಾರಿ ವಿಡಿಯೋ ಥರ ಬರ್ತಿರುತ್ತೆ. ನಿಮ್ಗೆ ಯಾವ್ದಾರ ಸ್ಯಾರೀಸ್ ಇಷ್ಟ ಆದರೆ ನಾನು ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಈ ವಿಡಿಯೋದಲ್ಲಿ ಅದನ್ನೆಲ್ಲ ನಾನು ಹಾಕೋಕೆ ಹೋಗಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋ ಬರೋದೇ ನಂದು ಸ್ಯಾರಿ ವಿಡಿಯೋ ಅಂತಲೇ ಹೇಳ್ಬೋದು. ಅದಕ್ಕೆ ನೀವೆಲ್ಲರೂ ಪ್ರೀತಿ ಹಾರೈಕೆಯನ್ನು ತೋರಿಸಿ ಅಂತ ಹೇಳ್ತಾ ಆ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಅಡ್ರೆಸ್ನ ನಮಗೆ ಸೆಂಡ್ ಮಾಡಿದ್ರೆ ನಾವು ನಿಮಗೆ ಸ್ಯಾರಿನ ಕಳಿಸ್ಕೊಡ್ತೀವಿ. ಆದಷ್ಟು ಆನ್ಲೈನ್ ಪೇಮೆಂಟ್ ಇರುತ್ತೆ. ಯಾಕೆ ಅಂತಂದರೆ ನಾವು ಕ್ಯಾಶ್ ಆನ್ ಡೆಲಿವರಿ ಮಾಡಬೇಕು ಅಂತಂದರೆ ಅದ್ರ ಪ್ರೋಸೆಸ್ ತುಂಬಾ ಜಾಸ್ತಿ ಇದೆ ನಮಗೆ. ಅದಕ್ಕೋಸ್ಕರ ಎಲ್ಲ ಆನ್ಲೈನ್ ಪೇಮೆಂಟ್ ಇಟ್ಕೊಳ್ಳೋದು. ನೀವು ಯಾವುದೇ ಬಿಸ್ನೆಸ್ ನೋಡಿ, ಇವಾಗ ಇನ್ಸ್ಟಾಗ್ರಾಮಲ್ಲಿ ಯಾರೇ ಶುರು ಮಾಡಿರ್ಬೋದು, ಎಲ್ಲರೂ ಹೇಳೋದೇ ಆನ್ಲೈನ್ ಪೇಮೆಂಟ್. ಯಾಕೆ ಅಂತಂದರೆ ಇದು ಮೀಶೋ, ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ನಾವು ಯಾವುದೇ ರೀತಿ ಸೇಲ್ ಮಾಡ್ತಿಲ್ವಲ್ಲ, ಅದಕ್ಕೋಸ್ಕರ ಆನ್ಲೈನ್ ಪೇಮೆಂಟೇ ಇಟ್ಕೊಂಡಿರೋದು. ಇದು ಡೈರೆಕ್ಟು ನಮ್ಮಿಂದ ನೀವು ಪರ್ಚೇಸ್ ಮಾಡೋದು, ನಮ್ಮ ಮಧ್ಯೆ ಯಾರೂ ಇರೋದಿಲ್ಲ, ಅದಕ್ಕೋಸ್ಕರ ಆನ್ಲೈನ್ ಪೇಮೆಂಟೇ ಇರೋದು. ನೀವು ನಮ್ಮ ಮೇಲೆ ನಂಬಿಕೆ ಇಡಿ ಅಂತ ನಾನು ಇದಕ್ಕೋಸ್ಕರನೇ ಹೇಳ್ತಾ ಇರೋದು. ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಇದಿಷ್ಟು ಬಂಡವಾಳನ ಹಾಕಿದ್ದೀನಿ, ನೀವು ನನ್ನ ಮೇಲೆ ನಂಬಿಕೆ ಇಡಿ ಅಂತಲೇ ಹೇಳ್ತಿರೋದು. I hope ನೀವೆಲ್ಲರೂ ನಂಬಿಕೆ ಇಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಸದ್ಯಕ್ಕೆ ಇಷ್ಟು ಇಂಟ್ರಡಕ್ಷನ್ ಸಾಕು, ಜಾಸ್ತಿ ಎಳಿಯೋದು ಬೇಡ ಅಂತ ಅನಿಸುತ್ತೆ. ಆದಷ್ಟು ಇನ್ನು ನಂದು ಲಾಗ್ಸ್ ಎಲ್ಲ ಏನೇನಿರುತ್ತೆ ಅದೆಲ್ಲ ಹಾಗೆ ಕಂಟಿನ್ಯೂ ಆಗ್ತಿರುತ್ತೆ, ಇದೆಲ್ಲ ಸಪ್ರೇಟ್ ಬರ್ತಿರುತ್ತೆ. ಇವಾಗ ಹೇಗೆ ಕಾಣ್ತಿದ್ದೀನಿ ಅಂತ ಕೂಡ ನನಗೆ ಕಮೆಂಟ್ ಮಾಡಿ. ನನಗೆ ತುಂಬ ಈ ಥರ ಎಲ್ಲ ಸ್ಯಾರಿ ಎಲ್ಲ ಹಾಕೊಂಡ್ರೆ ಎಷ್ಟು ಚೆಂದಾಗಿ ಕಾಣಿಸುತ್ತಲ್ವ. ಆಲ್ರೆಡಿ ನೀವು ಎಷ್ಟೊಂದು ಜನ ಗೆಸ್ ಮಾಡ್ಬಿಟ್ಟಿರ್ತೀರಾ, ಇವ್ರೇನೋ ಬಿಸ್ನೆಸ್ಸು ಇಲ್ಲ ಏನೋ ನೆಕ್ಸ್ಟ್ ಸ್ಟೆಪ್ಪು ಅಂತಂದರೆ. ಇವಾಗ ಎಲ್ಲರೂ ಕಾಮನ್ ಆಗ್ಬಿಟ್ಟಿದೆ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲರೂ ಕೂಡ ಬಿಸ್ನೆಸ್ಗೆ ಕೈ ಹಾಕ್ಬಿಟ್ಟಿದ್ದಾರೆ. ಬಟ್ ನಾನು ಇನ್ನು ಐದು ತಿಂಗಳು ಮುಂಚೆನೇ ನಾನು ಪ್ಲ್ಯಾನ್ ಮಾಡಿದ್ದಿದ್ದು, ಬಟ್ ಅದನ್ನು ತರಲಿಕ್ಕೆ ನನಗೆ ಇಷ್ಟು ದಿನ ಆಯಿತು. ಯಾಕಂತಂದರೆ ಮುಂದೆ ಕೆಲವೊಂದು ಚಾಲೆಂಜಸ್ ಇದೆ, ಅದನ್ನೆಲ್ಲ ನಾನು ಫೇಸ್ ಮಾಡಬೇಕಾಗುತ್ತೆ. ಅದೆಲ್ಲ ನನ್ನ ಹಸ್ಬೆಂಡು ನಾನು ನಿನ್ನ ಜೊತೆ ಇರ್ತೀನಿ ಅನ್ನೋದೊಂದು ಭರವಸೆ ಕೊಟ್ಟರಲ್ಲ, ಅದಕ್ಕೋಸ್ಕರ ಅಂತಂದ್ಬಿಟ್ಟು ನಾನು ಇಲ್ಲ ಇದನ್ನು ಇವಾಗಲೇ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಮಾಡಿದ್ದು. ನನ್ನ ಹಸ್ಬೆಂಡ್ ಸಪೋರ್ಟ್ ಇಲ್ದಿದ್ದಿದ್ರೆ ನಿಜವಾಗ್ಲೂ ನಾನು ಸ್ಟಾರ್ಟ್ ಮಾಡೋಕ್ಕಂತೂ ಆಗ್ತಾ ಇರಲಿಲ್ಲ. ನೋಡೋಣ ಮುಂದೆ ಎಲ್ಲ ಹೇಗೆ ಹೋಗುತ್ತೆ ಅಂತಂದ್ಬಿಟ್ಟು. ಸ್ಟಾರ್ಟಿಂಗ್ಗೆ ಯಾರಿಗೂ ಗೆಲುವು ಅನ್ನೋದು ಸಿಗಲ್ಲ, ಕೆಲವೊಂದ್ಸಲ ಸೋಲ್ಬೇಕಾಗುತ್ತೆ. ನಾವು ಸೋತು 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 ಹೋದಾಗ್ಲೇ ನಮಗೆ ಗೆಲುವು ಅನ್ನೋದು ಖುಷಿ ತಂದ್ಕೊಡೋದು. ಫಸ್ಟೇ ಗೆಲುವು ಸಿಕ್ಬಿಟ್ರೆ ನಾವು ನಿಜವಾಗ್ಲೂ ಅದರಲ್ಲಿ ಏನು ಫೇಲ್ಯೂರ್ ಇದೆ ಅನ್ನೋದು ಅರ್ಥ ಮಾಡ್ಕೊಳ್ಳೋಕೋಸ್ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಸೋಲಕ್ಕೂ ರೆಡಿ ಇದ್ದೀನಿ, ಗೆಲ್ಲಕ್ಕೂ ರೆಡಿ ಇದ್ದೀನಿ ಅಂತಲೇ ಹೇಳ್ತಿದ್ದೀನಿ. ಸೋಲ್ದ್ರೂ ಅದನ್ನು ಒಂದೇ ರೀತಿ ತೊಗೊಳ್ತೀನಿ, ಗೆದ್ದರೂ ಕೂಡ ಒಂದೇ ರೀತಿ ತೊಗೊಳ್ತೀನಿ. ನಿಮ್ಮ ಪ್ರೀತಿ ದೇವರ ಆಶೀರ್ವಾದ ಇರೋವರೆಗೂ ಸೋಲನ್ನ ಕಾಣಲ್ಲ ಅಂತ ಅನ್ಸುತ್ತೆ. ನೋಡೋಣ, ಎಲ್ಲದೂ ಕೂಡ ಮೇಂಟೈನ್ ಮಾಡೋಣ ಅಂತಂದ್ಬಿಟ್ಟು ಇದೊಂದು ಬಿಸ್ನೆಸ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ನಿಮಗೆ ಏನೊಂದು ವಿಷಯ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನೆಲ್ಲ ನಾನು ಹೇಳಾಯಿತು. ಈ ಲಾಗ್ನು ಕೂಡ ಇಲ್ಲಿಗೆ ನಾನು ಏನು ಮಾಡ್ತೀನಿ, ಯಾಕಂದರೆ ನೆಕ್ಸ್ಟ್ ಇವಾಗ ಕಲೆಕ್ಷನ್ಸ್ ಎಲ್ಲ ತಂದಿದ್ದೀನಲ್ಲ, ಅದನ್ನೆಲ್ಲ ವೀಡಿಯೋ ಮಾಡ್ಕೋಬೇಕು. ಅದಕ್ಕೋಸ್ಕರ ಅದು ನೆಕ್ಸ್ಟ್ ಒಂದು ಎಷ್ಟು ನಿಮಿಷ ಆಗುತ್ತೆ ಅಷ್ಟು ನಿಮಿಷದ ನಾನು ಅಷ್ಟೇ ವೀಡಿಯೋ ಹಾಕ್ತೀನಿ. ನಿಮ್ಗೆ ಯಾವ್ದಾರ ಬೇಕು ಅಂತಂದರೆ ಟಕ್ ಅಂತ ಹೋಗಿ ನೋಡಿ. ನಿಮ್ಗೆ ಯಾವುದೇ ಸೀರೆ ಸ್ಯಾರಿ ಬೇಕು ಅಂತಂದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನಂಬರ್ ಕೂಡ ಅಲ್ಲೇ ಮೆನ್ಷನ್ ಮಾಡಿರ್ತೀನಿ. ಇಲ್ಲಿಗೆ ಇವತ್ತಿಗೆ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.